ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರು ಅಮಾವಾಸ್ಯೆಯ ನಂತರ ಏನಾಗುತ್ತದೆ ಎಂದು ಖಂಡಿತವಾಗಿ ತಿಳಿದರೆ ಆಶ್ಚರ್ಯಚಕಿತರಾಗುವುದು ಪಕ್ಕಾ. ಅದೃಷ್ಟ ಒಟ್ಟಿಗೆ ಬರಲಿದೆ. ಈಗ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವೃಶ್ಚಿಕ ರಾಶಿಯವರಿಗೆ ಯಾವೆಲ್ಲ ರೀತಿಯ ಅದೃಷ್ಟ ಹಾಗೂ ಆಶ್ಚರ್ಯಕರ ಘಟನೆಗಳು ಜೀವನದಲ್ಲಿ ನಡೆಯುತ್ತದೆ, ಈ ವೃಶ್ಚಿಕ ರಾಶಿಯ ನಂತರ ಯಾವೆಲ್ಲ ಘಟನೆಗಳು ಸಂಭವಿಸುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಶ್ಚಿಕ ರಾಶಿಯವರಿಗೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ನಂತರ ಅದೃಷ್ಟ ಯಾವ ರೀತಿ ಸಿಗುತ್ತದೆ ಎಂದು ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಇದರಿಂದ ಇವರ ಜೀವನ ಯಾವ ರೀತಿ ಬದಲಾಗುತ್ತದೆ ಎಂದು ನೋಡ್ತಾ ಹೋಗ್ಬೋದು. ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಜ್ಯೋತಿಷ್ಯ ಚಕ್ರದಲ್ಲಿ ವೃಶ್ಚಿಕ ರಾಶಿಗೆ ವಿಶೇಷವಾದ ಸ್ಥಾನವಿದೆ. ಇದನ್ನು ಮಂಗಳ ಗ್ರಹವು ಆಳುತ್ತದೆ ಮತ್ತು ರಾಶಿ ಚಕ್ರದಲ್ಲಿ ಎಂಟನೇ ಮನೆಯಾಗಿದೆ. ಈ ಚಿಹ್ನೆಯನ್ನು ಅರ್ಥ ಮಾಡಿಕೊಳ್ಳುವುದು ಸವಾಲಿನ ಕೆಲಸ, ಏಕೆಂದರೆ ಅವರಿಗೆ ಹಲವು ರೀತಿಯ ಪದರಗಳಿವೆ. ಅದೇ ರೀತಿ ವಿಶಿಷ್ಟವಾಗಿ ಇದು ಇದು ಸ್ಥರಾಚಿ ಚಿಹ್ನೆ. ಇದರ ಅರ್ಥ ಅವರು ತೆಗೆದುಕೊಳ್ಳುವ ನಿರ್ಧಾರಗಳು ಮತ್ತು ಅವರ ಅಭಿಪ್ರಾಯಗಳು ಬಹಳ ಸ್ಥಿರವಾಗಿರುತ್ತದೆ. ಅವರು ಒಂದು ಮಾತು ಕೊಟ್ಟ ನಂತರ ಅಥವಾ ನಿರ್ಧಾರ ತೆಗೆದುಕೊಂಡ ನಂತರ ಅವರು ಅದಕ್ಕೆ ಅಂಟಿಕೊಳ್ಳುತ್ತಾರೆ. ಯಾವುದೇ ಕಾರಣಕ್ಕೂ ಅದನ್ನು ಬಿಟ್ಟುಕೊಡುವುದಿಲ್ಲ. ಅವರು ತಮ್ಮ ಆಲೋಚನೆಗಳನ್ನು ತಂಗಾಳಿಯಂತೆ ಬದಲಾಯಿಸುವಂತಹ ಮನಸ್ಥಿತಿಯನ್ನು ಹೊಂದಿರುವುದಿಲ್ಲ. ಅವರು ಹೊಂದಿರುವ ಮತ್ತೊಂದು ಪ್ರಮುಖ ಗುಣ ಅಂದರೆ ನೀರು ಎಷ್ಟು ಆಳವೋ ಅಷ್ಟೇ ಆಳ ಮತ್ತು ಮೌನವೂ ಆಗಿರುತ್ತದೆ. ಅದೇ ರೀತಿ ಅವರು ಮೇಲ್ಮೈಯಲ್ಲಿ ಶಾಂತವಾಗಿ ಕಂಡರೂ ಅವರ ಮನಸ್ಥಿತಿಯಲ್ಲಿ ಅನೇಕ ಆಲೋಚನೆಗಳು ನಡೆಯುತ್ತಲೇ ಇರುತ್ತದೆ. ಅವುಗಳ ನೋಟವು ತುಂಬ ಆಕರ್ಷಕವಾಗಿದೆ ಮತ್ತು ಒಂದು ರೀತಿಯ ಕಾಂತೀಯ ಶಕ್ತಿಯನ್ನು ಹೊಂದಿದೆ. ಅವರ ಕಣ್ಣುಗಳಲ್ಲಿ ವಿಶೇಷವಾದ ತೀಕ್ಷ್ಣತೆಯ ಆಳವಿದೆ. ಅದಕ್ಕಾಗಿಯೇ ಇತರರು ಅವರನ್ನು ನೋಡಿದ ತಕ್ಷಣ ಅವರಿಗೆ ಆಕರ್ಷಿತರಾಗುತ್ತಾರೆ. ಅವರು ತಮ್ಮ ಸಮಸ್ಯೆಗಳನ್ನು ಹೇಳಲು ಮುಂದೆ ಬರುತ್ತಾರೆ. ಅದೇ ರೀತಿ ಅವರೊಂದಿಗೆ ಮಾತನಾಡುವಾಗ ಇತರರಿಗೆ ತಿಳಿಯದೆ ತಮ್ಮ ರಹಸ್ಯವನ್ನು ಹೇಳುತ್ತಾರೆ. ಏಕೆಂದರೆ ಅವರು ಅಷ್ಟು ಶಕ್ತಿಯುತ ಮತ್ತು ಉತ್ತಮ ಕೇಳುಗಾರರು ಆಗಿರ್ತಾರೆ. ಹೇಳುವುದನ್ನು ಅವರು ತಾಳ್ಮೆಯಿಂದ ಕೇಳಿಸಿಕೊಳ್ಳುತ್ತಾರೆ. ಆದರೆ ಅವರು ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡರೂ ಕೂಡ ವಿಶೇಷವಾಗಿ ಮುಂದುವರಿಸಿಕೊಂಡು ಹೋಗುವಂತಹ ಗುಣ ಇರುತ್ತದೆ. ವೃಶ್ಚಿಕ ರಾಶಿಯವರು ತಮ್ಮದೇ ಆದಂತಹ ವಿಷಯಗಳನ್ನು ಬಹಳ ಗೌಪ್ಯವಾಗಿಡಲು ಇಷ್ಟಪಡ್ತಾರೆ. ಅಷ್ಟೇ ಅಲ್ಲದೆ ಬಾಲ್ಯದಿಂದಲೂ ಅವರ ಜೀವನವು ಯುದ್ಧದ ಭೂಮಿಯಂತಿರುತ್ತದೆ. ಕಷ್ಟಗಳು, ಅವಮಾನಗಳು ಮತ್ತು ದ್ರೋಹಗಳು ಅವರನ್ನು ಅನುಸರಿಸುತ್ತಿರುತ್ತವೆ. ಈ ಒಂದು ಅನುಭವಗಳು ಅವರನ್ನು ಕಠಿಣಗೊಳಿಸುತ್ತವೆ. ಅಷ್ಟೇ ಅಲ್ಲದೆ ಅವು ಅವರಿಗೆ ಜೀವನದ ಸ್ಪಷ್ಟ ತಿಳುವಳಿಕೆಯನ್ನು ನೀಡುತ್ತಾ ಹೋಗುತ್ತೆ. ಅವರು ಎದುರಿಸುವಂತಹ ಸವಾಲುಗಳನ್ನು ಅವರಿಗೆ ಉತ್ತಮ ಪಾಠಗಳನ್ನು ಕಲಿಸಿಕೊಡುತ್ತೆ. ಅಷ್ಟೇ ಅಲ್ಲದೆ ಈ ಕಾರಣದಿಂದಾಗಿ ಅವರು ಜನರನ್ನು ಸುಲಭವಾಗಿ ನಿರ್ಣಯಿಸಬಹುದು, ಪ್ರಾಮಾಣೀಕರಿಸಬಹುದು ಮತ್ತು ಯಾರು ನಟಿಸುತ್ತಿದ್ದಾರೆ ಎಂಬುದನ್ನು ಅವರು ಗ್ರಹಿಸಬಹುದು. ಅದಕ್ಕಾಗಿಯೇ ಅವರು ಮೋಸ ಮಾಡುವುದು ಅಸಾಧ್ಯ ಎಂದು ಎಲ್ಲರೂ ಹೇಳುತ್ತಾರೆ. ಸ್ನೇಹವನ್ನು ತುಂಬ ಗೌರವಿಸುತ್ತಾರೆ. ಅವರು ಜೀವಮಾನದ ಸ್ನೇಹಿತರು. ಅಷ್ಟೇ ಅಲ್ಲದೆ ಅವರು ತಮ್ಮ ಸ್ನೇಹಿತರಿಗಾಗಿ ಯಾವುದೇ ರೀತಿಯ ಮಟ್ಟಕ್ಕೆ ಬೇಕಾದರೂ ಹೋಗುತ್ತಾರೆ. ಪ್ರಾಣವನ್ನು ಕೊಟ್ಟರೂ ಕೂಡ ಸ್ನೇಹವನ್ನು ಬಿಟ್ಟುಕೊಡುವುದಿಲ್ಲ.
ಆತ್ಮವಿಶ್ವಾಸ ಎನ್ನುವುದು ಅವರಲ್ಲಿ ಹೆಚ್ಚಾಗಿರುತ್ತದೆ. ಆದರೆ ಅವರು ನಂಬಿಕೆ ದ್ರೋಹ ಮಾಡಿದುದನ್ನು ಯಾವತ್ತೂ ಕೂಡ ಸಹಿಸೋದಿಲ್ಲ. ವೃಶ್ಚಿಕ ರಾಶಿಯವರು ಹಣದ ಬಗ್ಗೆ ಬಹಳ ಜಾಗರೂಕರಾಗಿರ್ತಾರೆ. ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡಲು ಅವರು ಇಷ್ಟಪಡೋದಿಲ್ಲ. ಹಣವೆಂದರೆ ಅವರಿಗೆ ಬಹಳ ಇಷ್ಟ. ಆದರೆ ಅವರು ತಮ್ಮ ಕುಟುಂಬ ಮತ್ತು ಅವರು ಪ್ರೀತಿಸುವವರಿಗಾಗಿ ಯಾವುದೇ ಮೊತ್ತವನ್ನು ಖರ್ಚು ಮಾಡಲು ಹಿಂಜರಿಯುವುದಿಲ್ಲ. ಅವರು ಆರ್ಥಿಕವಾಗಿ ಸ್ಥಿರವಾದ ಜೀವನವನ್ನು ನಡೆಸಲು ಬಯಸ್ತಾರೆ. ಅವರು ತಮ್ಮ ವೃತ್ತಿಪರ ಜೀವನದಲ್ಲಿ ಉನ್ನತ ಶಿಖರಗಳನ್ನು ಏರಲು ನಿರಂತರವಾಗಿ ಶ್ರಮಿಸ್ತಾ ಇರ್ತಾರೆ. ನಾಯಕತ್ವದ ಗುಣಗಳು ಸಹಜವಾಗಿ ಇವರಲ್ಲಿ ಇರುತ್ತೆ. ಅವರು ತಮ್ಮ ಕೆಳಗೆ ಕೆಲಸ ಮಾಡುವಂಥವರನ್ನ ಪರಿಣಾಮಕಾರಿಯಾಗಿ ಮುನ್ನಡೆಸಲು ಸಮರ್ಥರಾಗಿರ್ತಾರೆ. ಅವರಿಗೆ ಬಹಳಷ್ಟು ಆಧ್ಯಾತ್ಮಿಕ ಕಾಳಜಿಗಳಿವೆ ಮತ್ತು ಜೀವನ, ಸಾವು ಮತ್ತು ಆತ್ಮದಂತಹ ಅತೀಂದ್ರಿಯ ವಿಷಯಗಳಲ್ಲಿ ಆಸಕ್ತಿ ಇರುತ್ತದೆ. ಅವರಿಗೆ ಅತೀಂದ್ರಿಯ ವಿಜ್ಞಾನ ಮತ್ತು ಜ್ಯೋತಿಷ್ಯದ ಬಗ್ಗೆ ತುಂಬ ಕುತೂಹಲವಿದೆ. ಅಷ್ಟೇ ಅಲ್ಲದೆ ಅವರು ಯಾರನ್ನು ಕೂಡ ಕುರುಡರಾಗಿ ನಂಬೋದಿಲ್ಲ. ಎಲ್ಲವನ್ನ ಪರೀಕ್ಷಿಸಿ ಪರಿಶೀಲಿಸಿದ ನಂತರವೇ ಅವರು ಮೌಲ್ಯಮಾಪನವನ್ನು ಮಾಡ್ತಾರೆ. ಅವರನ್ನು ಸುತ್ತುವರೆದಿರುವಂತಹ ಅದೃಶ್ಯ ಗೋಡೆಯನ್ನು ನಿರ್ಮಿಸಿಕೊಂಡಿರ್ತಾರೆ. ಅದನ್ನು ಮೀರಿ ತಮ್ಮ ಮನಸ್ಸನ್ನು ಪ್ರವೇಶಿಸಲು ಸಾಧ್ಯವಾಗುವ ಜನರು ಬಹಳ ಕಡಿಮೆ. ಅವರಿಗೆ ತಮ್ಮ ಕುಟುಂಬದ ಬಗ್ಗೆ ಅಪಾರವಾದ ಪ್ರೀತಿ ಮತ್ತು ಜವಾಬ್ದಾರಿ ಇರುತ್ತೆ. ಅಷ್ಟೇ ಅಲ್ಲದೆ ಅವರು ತಮ್ಮ ಪ್ರೀತಿ ಪಾತ್ರರನ್ನ ಕಣ್ಣಿನ ರೆಪ್ಪೆ ಅಂತೆ ರಕ್ಷಿಸುತ್ತಾರೆ. ಇನ್ನು ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ ಗ್ರಹವು ಹತ್ತನೇ ಮನೆಯಲ್ಲಿ ತುಂಬ ಬಲಶಾಲಿಯಾಗಿದೆ. ಆದ್ದರಿಂದ ನಿಮ್ಮ ಸಂಪೂರ್ಣ ವೃತ್ತಿ ಜೀವನ ಕೆಲಸದ ಮೇಲೆ ನಿಮ್ಮ ಶಕ್ತಿ ಮತ್ತು ಧೈರ್ಯವನ್ನು ಕೇಂದ್ರೀಕರಿಸಲಾಗುತ್ತದೆ. ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಈ ಒಂದು ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳಿಂದ ಕೂಡಿರುತ್ತದೆ. ಧೈರ್ಯವನ್ನು ಕಂಡುಕೊಳ್ಳುತ್ತೀರಾ, ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಪಡೆದುಕೊಂಡಿರ್ತೀರಾ. ನೀವು ಬಹಳಷ್ಟು ಶಕ್ತಿವಂತರು. ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಚಂದ್ರನ ಉಪಸ್ಥಿತಿಯಿಂದಾಗಿ ನೀವು ತುಂಬ ಸಕ್ರಿಯರಾಗಿ ಕೆಲಸವನ್ನು ನಿರ್ವಹಿಸ್ತೀರಾ. ಕುಟುಂಬ ಜೀವನದ ವಿಷಯಕ್ಕೆ ಬಂದರೆ ನಿಮ್ಮ ಗಮನ ಹೆಚ್ಚಾಗಿ ಬಾಹ್ಯ ಕೆಲಸದ ಮೇಲೆ ಇರುತ್ತದೆ. ಆದ್ದರಿಂದ ನಿಮ್ಮ ಕುಟುಂಬಕ್ಕೆ ಸಮಯವನ್ನು ವಿನಿಯೋಗಿಸುವುದು ಸ್ವಲ್ಪ ಕಷ್ಟಕರವಾಗಬಹುದು. ಆದಾಗ್ಯೂ ಕೂಡ ಮೂರನೇ ಮನೆಯಲ್ಲಿ ಚಂದ್ರನು ಒಡ ಹುಟ್ಟಿದವರೊಂದಿಗಿನ ನಿಮ್ಮ ಸಂಬಂಧವನ್ನು ಸುಧಾರಿಸ್ತಾನೆ. ಅಂದರೆ ಅಕ್ಕ ತಂಗಿ ಅಣ್ಣ ತಮ್ಮಂದರ ಮಧ್ಯೆ ಇರುವಂತಹ ಬಾಂಧವ್ಯ ಹೆಚ್ಚಾಗ್ತಾ ಹೋಗುತ್ತೆ. ಸಣ್ಣ ಪ್ರವಾಸಗಳಿಗೆ ಹೋಗಬಹುದು. ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ಮನೆಯಲ್ಲಿ ಕೆಲವು ಅಪರಿಚಿತ ಅಶಾಂತಿ ಮತ್ತು ಅತೃಪ್ತಿಯ ಸಾಧ್ಯತೆ ಹೆಚ್ಚಾಗಿದೆ. ತಾಯಿಯ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡೋದು ಉತ್ತಮ. ನೀವು ಆರೋಗ್ಯದ ವಿಷಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ವೃಶ್ಚಿಕ ರಾಶಿಯವರಿಗೆ ಸೂರ್ಯನು ಎಂಟನೇ ಮನೆಯಲ್ಲಿ ಇರೋದ್ರಿಂದ ನೀವು ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ವಿಶೇಷವಾಗಿ ಹೊಟ್ಟೆಯ ನರಗಳ ಅಥವಾ ಮೂಳೆಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಈ ರಾಶಿಯಲ್ಲಿರುವಂಥವರಿಗೆ ವಿಶೇಷವಾದ ಆಗಸ್ಟ್ ಭಯಂಕರವಾದ ಅಮಾವಾಸ್ಯೆಯ ನಂತರ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ. ಅಂತ ಅಂದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳನ್ನೇ ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಬಹಳ ಎಚ್ಚರಿಕೆಯಿಂದ ಇರಬೇಕು ಮತ್ತು ಶಕ್ತಿಯುತವಾದ ದಿನ ಅಂತ ಹೇಳಬಹುದು.
ಇದರಿಂದ ನೀವು ಮಾಡುವಂತಹ ಕೆಲಸದಲ್ಲಿ ಜಾಗರೂಕರಾಗಿರಬೇಕು. ಗುರು ನಿಮ್ಮನ್ನು ರಕ್ಷಣೆ ಮಾಡ್ತಾನೆ. ಆದಾಯ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅಪಘಾತಗಳು ದೂರವಾಗುತ್ತೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗ್ತಾ ಹೋಗುತ್ತೆ. ಅದ್ಭುತವಾದ ಒಳ್ಳೆಯ ವ್ಯಕ್ತಿಯಾಗಿರೋದ್ರಿಂದ ನೀವು ಕಚೇರಿಯಲ್ಲಿ ಬಾಸ್ ಕಡೆಯಿಂದ ನಿಮಗೆ ಉತ್ತಮವಾದ ಬಡ್ತಿ ಅಥವಾ ಯಾವುದೇ ರೀತಿಯ ವಿಶೇಷವಾದ ತೊಂದರೆಗಳಿದ್ದರೆ ಕೂಡ ಅದು ದೂರವಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಧೈರ್ಯವಾಗಿ ಪ್ರಭಾವಿತರಾಗ್ತೀರಾ. ನಿಮಗೆ ಬರುವಂತಹ ಆದಾಯ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹೊಸ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಈ ಒಂದು ಸಂದರ್ಭ ಸರಿಯಾಗಿರುತ್ತೆ. ಇನ್ನು ಕೇತು ಕೂಡ ನಿಮ್ಮ ಮನೆಯಲ್ಲಿ ಇರೋದ್ರಿಂದ ನಿಮಗೆ ನಿಮ್ಮ ಒಳನೋಟದಿಂದ ಸಂಕೀರ್ಣ ಸಮಸ್ಯೆಗಳನ್ನು ಸಹ ಪರಿಹರಿಸಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಈ ಸಂದರ್ಭದಲ್ಲಿ ನೀವು ನೀವು ಆಕ್ರಮಣಕಾರಿಯಾಗಿ ಅಧಿಕಾರಿಗಳೊಂದಿಗೆ ವಾದದಲ್ಲಿ ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾರೊಂದಿಗೂ ಕೂಡ ಜಗಳವನ್ನು ಮಾಡ್ಕೊಳ್ಬೇಡಿ. ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ಹೆಚ್ಚಿಗೆ ಇದೆ. ಈ ಸಂದರ್ಭ ನಿಮಗೆ ಅನಿರೀಕ್ಷಿತವಾಗಿ ಆದಾಯಗಳು ಉಂಟಾಗುತ್ತೆ. ಯಾರಿಗಾದರೂ ಸಾಲವನ್ನು ನೀಡಲು ಅಥವಾ ಸಾಲವನ್ನು ಪಡೆಯಲು ಇದು ಒಳ್ಳೆಯ ಸಮಯ ಆಗಿರೋದಿಲ್ಲ. ಹಣಕಾಸಿನ ನಿರ್ಧಾರವನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಬೇಕು. ಈ ಸಂದರ್ಭ ನಿಮಗೆ ಉದ್ಯಮಿಗಳಿಗೆ ಒಂದು ಸುವರ್ಣ ಅವಕಾಶ, ಅವಕಾಶಗಳು ಸುರಿಮಳೆ ಸುರಿಯುತ್ತೆ ಅಂತಲೇ ಹೇಳಬಹುದು. ಬಂದಂತಹ ಅವಕಾಶದಿಂದ ಸಂಪೂರ್ಣವಾಗಿ ನಿಮ್ಮ ಜೀವನವನ್ನು ನೀವು ಬದಲಾಯಿಸಿಕೊಳ್ಬಹುದು. ಹೊಸದಾದ ಒಪ್ಪಂದಗಳಲ್ಲಿ ಯಶಸ್ವಿ ಆಗ್ತೀರಾ. ವ್ಯವಹಾರಗಳಲ್ಲಿ ಲಾಭವನ್ನು ಕಂಡುಕೊಳ್ತೀರಾ. ಯಾವುದೇ ಒಂದು ಕೆಲಸವನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ಒಂದು ಅಮಾವಾಸ್ಯೆ ಮುಗಿದ ನಂತರ ನಿಮಗೆ ಅತ್ಯದ್ಭುತವಾದ ಸಮಯ ಆಗುತ್ತೆ. ಇದೇ ಒಂದು ಆಗಸ್ಟ್ ಇಪ್ಪತ್ತಾರು ಇಪ್ಪತ್ತೇಳು ಗೌರಿ ಗಣೇಶ ಹಬ್ಬ ಕೂಡ ಇರೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಗಣೇಶ ದೇವನ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತೆ. ಶ್ರೀಕೃಷ್ಣನ ಅನುಗ್ರಹ ಇರೋದ್ರಿಂದ ಜೀವನದ ಎಲ್ಲ ಪಾಠಗಳನ್ನು ನೀವು ಅಚ್ಚುಕಟ್ಟಾಗಿ ಕಲ್ತಿರೋದ್ರಿಂದ ಎಲ್ಲವನ್ನ ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯ ನಿಮಗಿರೋದ್ರಿಂದ ನೀವು ಹೊಸದಾದ ಅಧ್ಯಯನಗಳಲ್ಲಿ ನಿರಂತರವಾಗಿ ಕೆಲಸವನ್ನು ಮಾಡ್ತೀರಾ ಮತ್ತು ಪ್ರಗತಿಯನ್ನು ಕಂಡುಕೊಳ್ತಾ ಹೋಗ್ತೀರಾ. ಈ ಒಂದು ದಿನ ನಿಮಗೆ ತುಂಬ ಅನುಕೂಲವಾಗಿರೋದ್ರಿಂದ ವೈವಾಹಿಕ ಜೀವನದಲ್ಲಿ ಪ್ರೀತಿ ಮತ್ತು ನಿಮ್ಮ ವಿಶ್ವಾಸ ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಶಿಕ್ಷಣವನ್ನು ಪಡೆಯುತ್ತಿರುವಂಥವರಿಗೆ, ಸಂಶೋಧನೆ ಮಾಡ್ತಿರುವಂಥವರಿಗೆ ಅದೃಷ್ಟವನ್ನು ತಂದುಕೊಡುವಂತಹ ಬುಧ ಬುಧ ಗ್ರಹವನ್ನು ನಿಮ್ಮ ಜೊತೆ ಇರೋದ್ರಿಂದ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಸಕ್ಸಸ್ ಅಂತಲೇ ಹೇಳಬಹುದು. ನಿಮ್ಮ ಜೀವನದಲ್ಲಿ ಪ್ರೀತಿ ಮತ್ತು ವಾತ್ಸಲ್ಯ ಹೆಚ್ಚಾಗ್ತಾನೆ ಹೋಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತೀರಾ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು ಈ ಒಂದು ದಿನದಿಂದ ತುಂಬಿ ತುಳುಕುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ಇನ್ನು ಮುಂದಿನ ಹದಿನೈದು ಹದಿನಾರು ವರ್ಷಗಳವರೆಗೂ ಕೂಡ ಸ್ಥಿರವಾಗಿ ನೀವು ಜೀವನದಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತೆ. ಪರಸ್ಪರವಾಗಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿಯನ್ನು ನೀವು ಭೇಟಿಯಾಗ್ತೀರಾ. ಹೊಸದಾದ ವ್ಯಕ್ತಿಯ ಭೇಟಿಯಿಂದಾಗಿ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತೀರಾ. ಸಾಕಷ್ಟು ವೃಶ್ಚಿಕ ರಾಶಿಯವರು ಪಟ್ಟಂತಹ ಕಷ್ಟಗಳೇ ಸಾಕಷ್ಟಾಗಿದೆ. ಏಕೆಂದರೆ ವೃಶ್ಚಿಕ ರಾಶಿಯವರು ಹುಟ್ಟಿದಾಗಿಂದ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಅವಮಾನಗಳನ್ನು ಅನುಭವಿಸಿದ್ದೀರಾ, ಕಷ್ಟಗಳನ್ನು ಎದುರಿಸಿದ್ದೀರಾ, ಕಣ್ಣೀರಲ್ಲೇ ಜೀವನನ ಮಾಡಿದ್ದೀರಾ. ಆದರೆ ಇನ್ನು ಮುಂದೆ ಎಲ್ಲವೂ ಕೂಡ ಸರಿ ಹೋಗುವಂತಹ ಸಮಯವಾಗಿದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಮನಸ್ಸು. ಮನಸ್ಸಿದ್ದಲ್ಲಿ ಮಾರ್ಗ ಎಂದು ನಿಮಗೆಲ್ಲ ತಿಳಿದೇ ಇದೆ. ನಿಮ್ಮ ಒಳ್ಳೆಯ ಮನಸ್ಸು, ನಿಮ್ಮ ಒಳ್ಳೆಯ ದಿನ ಎಲ್ಲವೂ ಕೂಡ ಸರಿ ಹೋಗ್ತಾ ಹೋಗುತ್ತೆ. ಆದಾಯದಲ್ಲೂ ಕೂಡ ವಿಶೇಷವಾಗಿ ನೀವು ಒಂದು ಉನ್ನತಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ಸ್ವಂತ ಮನೆ ಮಾಡ್ಕೊಳ್ಬೇಕು ಅನ್ನೋ ಅಂತ ಕನಸು ಕೂಡ ನನಸಾಗುತ್ತೆ. ಹೊಸದಾದ ವಾಹನ ಖರೀದಿಗೂ ಕೂಡ ಸೂಕ್ತವಾದ ಸಮಯ. ಇನ್ನು ಎಂಟನೇ ಮನೆಯಲ್ಲಿ ಗ್ರಹಗಳ ಸಂಚಾರದಿಂದಾಗಿ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಆಹಾರ ಮತ್ತು ವಿಶ್ರಾಂತಿಯ ಬಗ್ಗೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಪಾಲಿಸೋದು ಬಹುಮುಖ್ಯವಾಗಿರುತ್ತೆ. ಮಾನಸಿಕವಾಗಿ ಶಾಂತಿ ಮತ್ತು ಧೈರ್ಯವನ್ನು ತಂದುಕೊಳ್ಳಿ. ಯಾವುದೇ ಒಂದು ಶತ್ರುಗಳು ನಿಮಗೆ ತೊಂದರೆನ ಕೊಟ್ಟರು ಕೂಡ, ನಿಮ್ಮವರೇ ನಿಮಗೆ ಮೋಸ ಮಾಡಿದ್ರು ಕೂಡ ಅದರಿಂದ ಹೊರ ಬರುವಂತಹ ಶಕ್ತಿ ಸಾಮರ್ಥ್ಯ ನಿಮಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ನಂಬಿ ಕೆಲಸವನ್ನು ಮಾಡಿ. ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ನಿಮ್ಮ ಕೆಲಸವೇ ನಿಮಗೆ ಅತ್ಯುತ್ತಮ ಯಶಸ್ಸನ್ನು ತಂದುಕೊಡುತ್ತೆ. ಆರ್ಥಿಕವಾಗಿ ನೀವು ಬಲಿಷ್ಠರಾಗ್ತಾ ಹೋಗ್ತೀರಾ. ನಿಮ್ಮ ನಾಯಕತ್ವದ ಗುಣಗಳಿಂದ ನೀವು ಹಠಾತ್ತಾಗಿ ಧನಲಾಭವನ್ನು ಪಡ್ಕೊಳ್ಬಹುದು. ಹಣ ಮೂಲಗಳು ಬರ್ತಾ ಇರೋದ್ರಿಂದ ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲವನ್ನು ಈ ಸಂದರ್ಭದಲ್ಲಿ ಪಡ್ಕೊಳ್ತೀರಾ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ಳುವಂತಹ ಸಮಯ ಇದಾಗಿದೆ. ಈ ಒಂದು ವಿಶೇಷವಾದಂತಹ ಅಮಾವಾಸ್ಯೆಯ ನಂತರ ನಿಮ್ಮ ಮನಸ್ಸು, ದೇಹ ಯಶಸ್ಸಿನತ್ತ ಹೆಜ್ಜೆ ಇಡೋಕೆ ಕಾದಿರುತ್ತೆ. ಇದರಿಂದಾಗಿ ಮನೆಯಲ್ಲಿ ಅಪರಿಚಿತ ಆತಂಕ, ಮಾನಸಿಕ ಅಶಾಂತಿ ಎಲ್ಲವೂ ಕೂಡ ದೂರವಾಗುತ್ತೆ. ತಂದೆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಕೆಲಸವನ್ನು ಮುಂದುವರಿಸ್ತೀರಾ. ಇನ್ನು ಎಲ್ಲ ರೀತಿಯ ವೆಚ್ಚಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ರಿಪೇರಿ ಅಥವಾ ವಾಹನಗಳಿಂದ ತೊಂದರೆಗಳಾಗಿದ್ದರೆ ದೊಡ್ಡ ಆರ್ಥಿಕ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಈ ಸಂದರ್ಭ ಒಳ್ಳೆಯದಾಗಿರುತ್ತೆ. ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಅಪ್ರತಿಮವಾದ ಯಶಸ್ಸನ್ನು ಪಡ್ಕೊಳ್ತೀರಾ. ಈ ರಾಶಿಯವರು ಇಲ್ಲಿಯವರೆಗೂ ಪಟ್ಟಂತಹ ನೋವು ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋಕೆ ಈ ಒಂದು ಸಣ್ಣ ಪರಿಹಾರವನ್ನು ಅನುಸರಿಸೋದು ಉತ್ತಮ. ಮನೆಯ ವಾತಾವರಣ ಅಥವಾ ನಿಮ್ಮ ಮನಸ್ಥಿತಿಯ ಮೇಲೆ ನೀವು ಅಧ್ಯಯನದ ಪರಿಣಾಮಕಾರಿಯಾಗಿ ಮಾಡ್ಕೊಳ್ಬಹುದು. ಯಾವುದೇ ರೀತಿಯ ಅಡ್ಡಿ ಆಗದೆ ಇರೋ ಥರ, ತೊಂದರೆಗಳು ಬರದೇ ಇರೋ ಥರ, ಶತ್ರುಗಳ ಕಾಟನ ದೂರ ಮಾಡ್ಕೊಳ್ಳೋ ಥರ ನಿಮ್ಮನ್ನು ನೀವು ಶಕ್ತಿಯುತವಾಗಿ ನಿರ್ವಹಿಸೋ ಥರ ಮಾಡ್ಕೊಳ್ಬಹುದು. ನಿಮ್ಮ ನೆಚ್ಚಿನ ವಿಷಯವನ್ನು ಹಗುರವಾಗಿ ತೆಗೆದುಕೊಳ್ಬೇಡಿ. ಅಧ್ಯಯನ ಮಾಡುವುದು ಅಥವಾ ಸಂಪೂರ್ಣ ವಿಶ್ರಾಂತಿ ತೆಗೆದುಕೊಳ್ಳೋದು ತುಂಬ ಉತ್ತಮ. ಇನ್ನು ಏಳನೇ ಮನೆಯಲ್ಲಿ ಶುಕ್ರ ಅವಿವಾಹಿತರಿಗೆ ಅನುಕೂಲಕರವಾಗಿದ್ದು, ನಾಲ್ಕನೇ ಮನೆ ಚಂದ್ರ ಮತ್ತು ರಾಹುವಿನ ಪ್ರಭಾವದಿಂದಾಗಿ ಮನೆಯ ಸಮಸ್ಯೆಗಳು ದೂರವಾಗುತ್ತೆ. ವೈವಾಹಿಕ ಜೀವನದ ಮೇಲೆ ಪರಿಣಾಮವನ್ನು ಬೀರಬಹುದಾಗಿದೆ. ನಿಮ್ಮ ಸಂಗಾತಿಯೊಂದಿಗೆ ಶಾಂತವಾಗಿ ಮಾತಾಡಿ ಮತ್ತು ನಿಮ್ಮ ಕಾಳಜಿಗಳನ್ನು ಹಂಚಿಕೊಳ್ಳಿ. ಅಷ್ಟೇ ಅಲ್ಲದೆ ಪ್ರೇಮಿಗಳಿಗೆ ಇದು ಸ್ವಲ್ಪ ಭಾವನಾತ್ಮಕವಾಗಿ ಕಷ್ಟ ಬರುವಂತಹ ಸಂದರ್ಭವಾಗಿರೋದ್ರಿಂದ ನಿಮ್ಮ ಆಂತರಿಕ ಚಟುವಟಿಕೆ ಮತ್ತು ಅಭದ್ರತೆಗಳನ್ನು ದೂರ ಮಾಡಿಕೊಳ್ಬಹುದು. ಈ ಒಂದು ಸಂದರ್ಭದಲ್ಲಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ನಿಮ್ಮ ಸಂಗಾತಿಯಿಂದ ಅನಗತ್ಯವಾಗಿ ಜಗಳ ಬರೋದ್ರಿಂದ ಅದನ್ನು ದೂರ ಮಾಡ್ಕೊಳ್ಳೋಕೆ ಈ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪರಿಹಾರಗಳನ್ನು ನೀವು ಅನುಸರಿಸಬೇಕಾಗಿ ಬರುತ್ತದೆ. ಆ ಈ ಒಂದು ಮೂರು ದಿನಗಳಲ್ಲಿ ಅಂದರೆ ನಾವು ತಿಳಿಸಿಕೊಟ್ಟಂತಹ ಅಮಾವಾಸ್ಯೆ ಮುಗಿದ ನಂತರದ ದಿನಗಳಲ್ಲಿ ಗ್ರಹಗಳ ಸ್ಥಾನಗಳನ್ನು ಅವಲಂಬಿಸಿ ನೀವು ಅನುಸರಿಸಬೇಕಾದಂತಹ ಸುಲಭ ಪರಿಹಾರಗಳು. ಗುರು ಸೂರ್ಯ ನಿಮ್ಮ ರಾಶಿ ಚಕ್ರದ ಎಂಟನೇ ಮನೆಯಲ್ಲಿ ಇರೋದ್ರಿಂದ ನೀವು ಅನಿರೀಕ್ಷಿತ ಅಡೆತಡೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಅನಗತ್ಯ ವಿವಾದಗಳನ್ನು ಎದುರಿಸಬೇಕಾಗಿ ಬರುವ ಸಾಧ್ಯತೆ ಇದೆ. ಇದರ ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಳಲು ಪ್ರತಿದಿನ ಬೆಳಗ್ಗೆ ಸ್ನಾನವನ್ನು ಮಾಡಿದ ನಂತರ ಸೂರ್ಯದೇವನಿಗೆ ನೀರನ್ನು ಅರ್ಪಿಸಿ ಗಾಯತ್ರಿ ಮಂತ್ರವನ್ನು ಪಠಿಸುವುದು ಉತ್ತಮ. ಇನ್ನು ಕನಕಧಾರ ಸ್ತೋತ್ರವನ್ನು ಕೇಳಿ. ಪ್ರತಿ ಗುರುವಾರ ಶಿವ ಅಥವಾ ದತ್ತಾತ್ರೇಯ ದೇವಸ್ಥಾನಕ್ಕೆ ಬೇಳೆಕಾಳುಗಳನ್ನು ನೈವೇದ್ಯವಾಗಿ ಅರ್ಪಿಸಿ. ಎಲ್ಲ ರೀತಿಯ ಒಂದು ತೊಂದರೆಗಳಿಂದ ಹೊರಬರ್ತೀರಾ. ಹಿರಿಯರನ್ನ, ಶಿಕ್ಷಕರನ್ನ ಗೌರವಿಸಿ ಅವರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ಗುರುವಿನ ಕೆಟ್ಟ ಪರಿಣಾಮವನ್ನು ಕಡಿಮೆ ಮಾಡುವಂತಹ ಮೂಲಕ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಬಹುದು. ಎರಡನೇದಾಗಿ, ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಂತಿಯ ಕೊರತೆ ಉಂಟಾಗಬಹುದು ಮತ್ತು ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಮಾನಸಿಕ ಗೊಂದಲ ಕೂಡ ಉಂಟಾಗಬಹುದು. ಈ ಒಂದು ತಿಂಗಳು ಚಂದ್ರನು ರಾಹು ಜೊತೆ ಸೇರಿದಾಗ ಈ ಒಂದು ಪರಿಣಾಮವು ವಿಶೇಷವಾಗಿ ಬಲವಾಗಿರುತ್ತೆ. ಇದಕ್ಕೆ ಪರಿಹಾರವಾಗಿ ನೀವು ದುರ್ಗಾ ದೇವಿಯನ್ನು ಪೂಜಿಸುವುದು ಒಳ್ಳೆಯದು. ಪ್ರತಿದಿನ ಓಂ ದುಮ್ ದುರ್ಗಾ ಹೇ ನಮಃ ಮಂತ್ರವನ್ನು ಪಠಿಸಬೇಕು. ಇದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತದೆ, ಬರುವಂತಹ ಅನಿರೀಕ್ಷಿತ ತೊಂದರೆಗಳು ದೂರವಾಗುತ್ತೆ, ಹಣದ ಪ್ರಭಾವ ಹೆಚ್ಚಾಗ್ತಾ ಹೋಗುತ್ತೆ, ಹಣ, ಆಸ್ತಿ, ಸಿರಿ ಸಂಪತ್ತು, ಆರೋಗ್ಯವನ್ನು ಪಡ್ಕೊಳ್ತೀರಾ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೋ ಜನ ಸುಖಿನೋ ಭವಂತು. ಧನ್ಯವಾದಗಳು.